ಸ್ವಾಮೀಜಿಯವರೇ, ಬೆಳಗಿನ 3:30ಕ್ಕೆ ಎದ್ದು ಧ್ಯಾನ ಮಾಡಿದರೆ ಏನು ನಮಗೆ ಪ್ರಯೋಜನ ಆಗುತ್ತದೆ? ಪ್ರಾತಃ ಕಾಲ 3:30ಕ್ಕೆ ಎದ್ದೇ ಧ್ಯಾನ ಮಾಡಬೇಕಾ? ಬೆಳಿಗ್ಗೆ 7 ಗಂಟೆಗೆ, 8 ಗಂಟೆಗೆ, 9 ಗಂಟೆಗೆ ಧ್ಯಾನ ಮಾಡಿದರೆ ಆಗೋದಿಲ್ವಾ? ಆಗ್ತದೆ. ಆದರೆ ಬೆಳಗಿನ ಜಾವ 3:30, 4, 4:30, 5, 5:30, 6 ಗಂಟೆವರೆಗೆ ಪ್ರಕೃತಿಯ ಸಾನ್ನಿಧ್ಯ ಏನಿದೆ, ಆ ಮುಂಜಾವದ ಮಹತ್ವವೇ ಬೇರೆ. ಮುಂಜಾವದ ಆ ಮಹತ್ವದಲ್ಲಿ ಉಷಃಕಾಲದ ಪೂರ್ವ, ಅಂದರೆ ಸೂರ್ಯೋದಯದ ಪೂರ್ವದಲ್ಲಿ ಪ್ರಕೃತಿಯೆಲ್ಲವೂ ಕೂಡ ಪ್ರಫುಲ್ಲವಾಗಿರುತ್ತದೆ. ಎಲ್ಲ ಜೀವಜಾಲ ಪ್ರಾಣಿಗಳು ನಿದ್ರೆಯಲ್ಲಿ ಇರುತ್ತವೆ. ಧ್ಯಾನ ಮಾಡಲಿಕ್ಕೆ ಸಂಪೂರ್ಣವಾದ ನಿಶ್ಶಬ್ದದ ಮೌನ ಇರುತ್ತದೆ. ನೀವು ಗಮನಿಸಿದರೆ ಇರುವೆಗಳು, ಕೀಟಗಳು 24 ಅವರ್ಸ್ ವರ್ಕ್ ಮಾಡ್ತಿರ್ತವೆ. ಆದರೆ ಬೆಳಗಿನ 3:30, 4, 4:30, 5, 5:30ವರೆಗೂ ಕೂಡ ಯಾವ ಕೀಟಗಳು ಯಾವ ಸಪ್ಪಳಗಳನ್ನು ಮಾಡುವುದಿಲ್ಲ. ಅವು ಕೂಡ ವಿಶ್ರಾಂತಿಯಲ್ಲಿಯೇ ಇರ್ತವೆ. ಹೀಗಾಗಿ ನಾವು ಧ್ಯಾನ ಮಾಡಬೇಕಾದ್ರೆ ನಮಗೆ ಏಕಾಗ್ರತೆ ಬೇಕಾಗ್ತದೆ. ಬಹಿರಂಗದ ಸಪ್ಪಳಗಳು ನಮ್ಮನ್ನು ಲೌಕಿಕಕ್ಕೆ ತರ್ತವೆ. ನಾವು ಧ್ಯಾನ ಮಾಡುವಾಗ ಈ ಲೌಕಿಕವನ್ನು ಬಿಟ್ಟು ಅಲೌಕಿಕದ ನೆಲೆಯಲ್ಲಿ ನಾವು ಧ್ಯಾನವನ್ನು ಮಾಡಬೇಕು. ಅಲೌಕಿಕ ಎಂಬುದಾಗಿ ಹೇಳಿದರೆ ಏನು? ಲೌಕಿಕ ಅಲ್ಲದ್ದು. ಲೌಕಿಕ ಅಂದರೆ ಏನು? ನಾನು, ನನಗೆ, ನನ್ನದು, ನನ್ನ ಮಡದಿ, ನನ್ನ ಮಕ್ಕಳು, ನನ್ನ ಕುಟುಂಬ, ನನ್ನ ಸ್ವಾರ್ಥ, ನನಗೆ ಅದು ಬೇಕು, ಇದು ಬೇಕು, ಇವೆಲ್ಲವನ್ನು ಬಿಟ್ಟು ನಾವು ನಾವಾಗಿ, ಆತ್ಮನು ಆತ್ಮನಾಗಿ, ಜೀವನು ಜೀವನಾಗಿ, ಯಾರು ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣೀಕರ್ತವಾಗಿರ್ತಕ್ಕಂಥ ಆ ವಿಶ್ವಶಕ್ತಿ ಇದೆಯೋ ಆ ವಿಶ್ವಶಕ್ತಿಯನ್ನು ನಾವು ಧ್ಯಾನ ಮಾಡಬೇಕು. ಈ ಬ್ರಹ್ಮಾಂಡ ಜಗತ್ತೆಲ್ಲವನ್ನು ಸೃಷ್ಟಿ ಮಾಡಿರುವುದು ವಿಶ್ವಶಕ್ತಿ. ಲೋಕಕ್ಕೆ ಸಕಲವನ್ನು ಅದು ಕರುಣಿಸಿದೆ, ಯಾವುದೇ ಕೊರತೆಯನ್ನು ಅದು ಮಾಡಿಲ್ಲ.
ಮನುಷ್ಯನ ಹಸಿವು ತೃಷೆಯಿಂದ ಹಿಡಿದು ಏನೇನು ಸಕಲ ಜೀವಜಾಲಕ್ಕೆ ಬೇಕೋ ಎಲ್ಲವನ್ನೂ ವಿಶ್ವಶಕ್ತಿ ಮೊದಲೇ ಸೃಷ್ಟಿ ಮಾಡಿಬಿಟ್ಟಿದೆ. ನಾವೇನಿಲ್ಲ, ಈ ಗಿಡದೊಳಗೆ ಫಸಲು ಬರ್ತದಲ್ಲ, ಬಾಳೆಹಣ್ಣು, ಮಾವಿನಕಾಯಿ, ಹಲಸಿನ ಹಣ್ಣು, ನೇರಳೆ ಹಣ್ಣು, ಚಕೋತ ಹಣ್ಣು, ಲಿಂಬೆ ಹಣ್ಣು, ಕಿತ್ತಳೆ ಹಣ್ಣು, ಹೀಗೆ ಸಪೋಟ, ಕರ್ಬೂಜ, ಕಲ್ಲಂಗಡಿ, ಹೀಗೆ ಅನೇಕ ಹಣ್ಣುಗಳು, ಫಸಲುಗಳು, ಕಾಳು, ದವಸ ಧಾನ್ಯಗಳು ಬಿಡಿಸ್ಕೊಳ್ಳೋದಷ್ಟೇ ಕೆಲಸ. ಪ್ರಕೃತಿ ಮನುಷ್ಯನಿಗೆ ಸಕಲವನ್ನು ಕೊಟ್ಬಿಟ್ಟಿದೆ. ಅದನ್ನು ಬಿಡಿಸ್ಕೊಂಡು ಪ್ರಯೋಜನವನ್ನು ಪಡ್ಕೊಳ್ಳೋದಷ್ಟೇ ನಮ್ಮ ಕೆಲಸ. ಪ್ರಕೃತಿಗೆ ಪೂರಕವಾಗಿ ನಮ್ಮ ಜೀವನ ಇರಬೇಕು, ಪ್ರಕೃತಿಗೆ ವಿರುದ್ಧವಾಗಿ ನಮ್ಮ ಜೀವನ ಇರಬಾರ್ದು. ಪ್ರಕೃತಿಗೆ ಪೂರಕವಾಗಿ ಅಂದರೆ ಏನು ನೋಡ್ರಿ, ಬೆಳಗಿನ ಪ್ರಾತಃ ಕಾಲ ಎಷ್ಟೊಂದು ಪ್ರಫುಲ್ಲ ನಿರ್ಮಲ ಆನಂದವಾಗಿರ್ತದಲ್ಲ. ಆ ಬೆಳಗಿನ ವೇಳೆಯಲ್ಲಿ ಪ್ರಕೃತಿಯನ್ನು ನೋಡುವುದೇ ಒಂದು ಆನಂದ. ಆ ಆನಂದ ನಾವು ಎಷ್ಟು ಕೋಟಿ ಕೋಟಿ ರೂಪಾಯಿಯನ್ನು ಕೊಟ್ಟರೂ ಬೇರೆ ಎಲ್ಲೂ ಸಿಗೋದಿಲ್ಲ. ಉಳಿದದ್ದೆಲ್ಲವೂ ಕ್ಷಣಿಕ. ಪ್ರಾತಃ ಕಾಲದ ಆನಂದ ಇದೆಯಲ್ಲ, ಅದು ಅನಂತವಾದದ್ದು, ಅದು ಆನಂದವಾದದ್ದು, ಅದು ನಿರ್ಮಲವಾದದ್ದು, ಅದು ಪರಿಶುದ್ಧವಾದದ್ದು. ಮನುಷ್ಯನಿಗೆ ಯಾವ ರೋಗಗಳು ಬರುವುದಿಲ್ಲ, ಇರುವ ಎಲ್ಲ ರೋಗಗಳು ಹೊರಟು ಹೋಗುತ್ತವೆ. ಮನುಷ್ಯ ದೀರ್ಘಾಯುಷ್ಯು ಶತಾಯುಷ್ಯೂ ಆಗ್ತಾನೆ. ಅಷ್ಟೇ ಅಲ್ಲ, ಮನುಷ್ಯ ಸಂಬಂಧಗಳು ಮಧುರವಾಗ್ತವೆ. ನಮ್ಮ ಅಂತರಂಗ ಬಹಿರಂಗಗಳು ಯಾವಾಗ ನಿರ್ಮಲವಾಗ್ತವೆ, ಜಗತ್ತಿನ ಎಲ್ಲ ಸಂಬಂಧಗಳು ಮಧುರವಾಗ್ತವೆ. ಎಲ್ಲರೂ ನಮ್ಮನ್ನು ಪ್ರೀತಿಸ್ತಾರೆ, ಗೌರವಿಸ್ತಾರೆ. ಹೀಗಾಗಿ ಲೋಕದಲ್ಲಿ ಎಲ್ಲರ ಜೊತೆ ಆನಂದದಲ್ಲಿ ಬಾಳುವುದಕ್ಕಿಂತ ದೊಡ್ಡದು ಮತ್ತೇನಿದೆ? ಸುಖ, ಸಂತೋಷ, ಆನಂದ ಅಪಾರವಾದ ರೀತಿಯಲ್ಲಿ ಮನುಷ್ಯನ ಬದುಕಿಗೆ ಧಾರಾಳವಾಗಿ ಸಿಗ್ತದೆ, ಅನಂತವಾಗಿ ಸಿಗ್ತದೆ. ಅದಕ್ಕಾಗಿ ಬೆಳಗಿನ ವೇಳೆಯಲ್ಲಿ ನಾವು ಧ್ಯಾನವನ್ನು ಮಾಡಬೇಕು. ವರ್ಷದ 365 ದಿನಗಳು ಕೂಡ ಲೌಕಿಕದಲ್ಲಿ ಬಿದ್ದು ಹೊರಲಾಡತಕ್ಕಂಥ ಈ ಮನುಷ್ಯ ಬೆಳಗಿನ ವೇಳೆಯಲ್ಲಿ ಧ್ಯಾನವನ್ನು ಮಾಡುವುದರಿಂದ ತನಗೆ ಜೀವನದಲ್ಲಿ ಏನೇನು ಬೇಕೋ ಎಲ್ಲವನ್ನು ಈ ಪ್ರಕೃತಿ ವಿಶ್ವ ಶಕ್ತಿಯು ನಮಗೆ ಅನುಗ್ರಹ ಮಾಡುತ್ತದೆ. ಆದ ಕಾರಣ ಮಾತಿಗೆ ಮೌನ, ಈಗ ಧ್ಯಾನ ಸಿದ್ಧತೆ ಆರಂಭ.
ಓಂ ಶಾಂತಿ ಶಾಂತಿ ಶಾಂತಿ. ಕಾಲೇ ಕಂಬಗಳಾದವೆನ್ನ, ಕಾಲೇ ಕಂಬಗಳಾದವೆಲ್ಲ, ದೇಹ ದೇಗುಲವಾಯಿತ್ತಯ್ಯ, ದೇಹ ದೇಗುಲವಾಯಿತ್ತಯ್ಯ. ಕಾಲೇ ಕಂಬಗಳಾದವೆನ್ನ, ದೇಹ ದೇಗುಲವಾಯಿತ್ತಯ್ಯ. ಶಿರಸುವರ್ಣದ ಕಳಶ, ಸರವೇಲಿಂಗಕ್ಕೆ ಸಿಂಹಾಸನ, ಸ್ವರವೇಲಿಂಗಕ್ಕೆ ಸಿಂಹಾಸನ. ಗುಹೇಶ್ವರ ಗುಹೇಶ್ವರ ಪ್ರಾಣಲಿಂಗ ಪ್ರತಿಷ್ಠೆ ಪಲ್ಲಟ ಆಗದಂತಿದ್ದನಯ್ಯ, ಪಲ್ಲಟ ಆಗದಂತಿದ್ದನಯ್ಯ. ಅಲ್ಲಮ ಪ್ರಭುದೇವರ ಇನ್ನೊಂದು ವಚನ. ಸಾವಿರದಳದ ಕಮಲದಲ್ಲಿ ತಾನಿಪ್ಪನು, ಒಂದಾವರ ಪುಷ್ಪದ ನೇಮವೆಂತೂ.
ಸಾವಿರ ದಳದ ಕಮಲದಲ್ಲಿ ತಾನಿಪ್ಪನೋ, ಕೆಂದಾವರೆ ಪುಷ್ಪದ ನೇಮವೆಂತೋ. ಮುಟ್ಟಿದ ಪರಿಮಳವ ಮುಟ್ಟದೆ ಕೊಯ್ವನು, ಮುಟ್ಟಿದ ಪರಿಮಳವ ಮುಟ್ಟದೆ ಕೊಯ್ವನು ಗುಹೇಶ್ವರ ಗುಹೇಶ್ವರ. ಸಾವಿರ ದಳದ ಕಮಲದಲ್ಲಿ ತಾನಿಪ್ಪನು, ಕೆಂದಾವರೆ ಪುಷ್ಪದ ನೇಮವೆಂತೋ. ಮುಟ್ಟಿದ ಪರಿಮಳವ, ಮುಟ್ಟಿದ ಪರಿಮಳವ ಮುಟ್ಟದೆ ಕೊಯ್ವನು ಗುಹೇಶ್ವರ ನಿಮ್ಮ ಶರಣ. ಮುಟ್ಟಿದ ಪರಿಮಳವ ಮುಟ್ಟದೆ ಕೊಯ್ವನು ಗುಹೇಶ್ವರ ನಿಮ್ಮ ಶರಣ. ಸಾವಿರ ದಳದ ಕಮಲದಲ್ಲಿ ತಾನಿಪ್ಪನು, ಸಾವಿರ ದಳದ ಕಮಲದಲ್ಲಿ ತಾನಿಪ್ಪನು, ಸಾವಿರ ದಳದ ಕಮಲದಲ್ಲಿ ತಾನಿಪ್ಪನು, ಕೆಂದಾವರೆ ಪುಷ್ಪದ ನೇಮವೆಂತೂ, ಕೆಂದಾವರೆ ಪುಷ್ಪದ ನೇಮವೆಂತೂ. ಮುಟ್ಟಿದ ಪರಿಮಳವ ಮುಟ್ಟದೆ ಕೊಯ್ವನು ಗುಹೇಶ್ವರ ನಿಮ್ಮ ಶರಣ. ಸಾವಿರ ದಳದ ಕಮಲ, ಸಹಸ್ರಾರ, ಶಿರಸ್ಸಿನ ಭಾಗ, ಇದನ್ನು ಸಾವಿರ ದಳದ ಕಮಲ, ನಮ್ಮ ಮೆದುಳಿನ ಸ್ಥಾನ ಏನಿದೆ ಇದನ್ನು ಯೋಗದ ಪರಿಭಾಷೆಯಲ್ಲಿ ಸಾವಿರ ದಳದ ಕಮಲ ಅರಳಿದೆ ಎಂಬುದಾಗಿ ಹೇಳಲಾಗ್ತದೆ. ಧ್ಯಾನ ಮಾಡಿದ ಕಾಲಕ್ಕೆ ಸ್ಥಿರವಾಗಿ, ನಿಶ್ಚಲವಾಗಿ, ನಿರಂತರವಾಗಿ, ನಿರ್ಮಲವಾಗಿ ಧ್ಯಾನವನ್ನು ಮಾಡಿದ ಕಾಲಕ್ಕೆ ಸಹಸ್ರದಳದ ತಾವರೆ ಅಲ್ಲಿ ಅರಳಿಕೊಳ್ತದ. ಒಂದು ತಾವರೆ ಅರಳಿದಾಗಲೇ ಅದರ ಪರಿಮಳ ಎಷ್ಟೆಲ್ಲ ಸುತ್ತೆಲ್ಲ ಸೂಸ್ತದ, ಚೆಲ್ತದ, ಹರಡ್ತದ. ಇನ್ನು ಸಾವಿರ ದಳದ ಕಮಲ ಅರಳಿದಾಗ ನಮ್ಮ ಅಂತರಂಗ, ಬಹಿರಂಗ, ಅಂತರಿಂದ್ರಿಯ, ಬಹಿರಿಂದ್ರಿಯ ಇವೆಲ್ಲವೂ ಯಾವ ಪರಿ ಆನಂದವನ್ನು, ಪ್ರಫುಲ್ಲತೆಯನ್ನು, ನಿರ್ಮಲತ್ವವನ್ನು, ಪರಿಪೂರ್ಣತೆಯನ್ನು ಪಡ್ಕೊಳ್ಳುತ್ತದೆ ಅನ್ನತಕ್ಕಂಥದ್ದನ್ನು ಊಹೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಅಷ್ಟೊಂದು ಶುಭ್ರ.
ಮೋಡದ ಮಳೆಯ ನೀರು ಭೂಮಂಡಲವನ್ನು ಪ್ರವೇಶಿಸುವ ಮುಂಚೆ ಎಷ್ಟು ಶುಭ್ರ ಪರಿಪೂರ್ಣವಾಗಿರ್ತದೆಯೋ ಹಾಗೆ ಧ್ಯಾನವನ್ನು ಮಾಡಿದ ಕಾಲಕ್ಕೆ ನಮ್ಮ ಸಹಸ್ರಾರದ ಸಾವಿರ ದಳದ ಕಮಲ ಅರಳಿ ನಮ್ಮ ಅಂತರಂಗ ಬಹಿರಂಗವೆಲ್ಲವೂ ನಿರ್ಮಲವಾಗ್ತದೆ. ನಾವು ಪರಿಪೂರ್ಣ ಶರಣಾಗತರಾಗಿ ವಿಶ್ವಶಕ್ತಿಯಲ್ಲಿ ನಾವು ಒಂದಾಗ್ತೇವೆ. ಆ ಪರಿಪೂರ್ಣ ಆನಂದದಲ್ಲಿ ಆ ವಿಶ್ವಶಕ್ತಿಯ ಅನುಗ್ರಹವು ನಾ ಭೂತೋ ನ ಭವಿಷ್ಯತ್ ಎನ್ನುವ ರೀತಿಯಲ್ಲಿ ಅಪಾರವಾದ ರೀತಿಯಲ್ಲಿ ಅನುಗ್ರಹೀತವಾಗ್ತದೆ. ಅಪಾರವಾದ ರೀತಿಯಲ್ಲಿ ಅನುಗ್ರಹೀತವಾದ ಕಾರಣ ನಮಗೆ ಜೀವನದೊಳಗೆ ಯಾವ ಕೊರತೆಗಳೂ ಬರುವುದಿಲ್ಲ. ಸಮೃದ್ಧಿ, ಸಕಲೈಶ್ವರ್ಯವೂ ಸಕಲ ಭೋಗ ಭಾಗ್ಯವೂ ನಮ್ಮ ಜೀವನದಲ್ಲಿ ಲೌಕಿಕದಲ್ಲಿ ಯಾರಿಗೆ ಏನೇನು ಬೇಕು ಎಲ್ಲವನ್ನೂ ಆ ವಿಶ್ವಶಕ್ತಿ ಅನುಗ್ರಹಿಸ್ತದೆ. ನೇರಳೆ ಹಣ್ಣಿನಲ್ಲಿ ಎಷ್ಟೊಂದು ಮಧುರ, ಸಿಹಿ, ಒಗರು ಏನೆಲ್ಲ ಉಂಟಲ್ವ. ಹಲಸಿನ ಹಣ್ಣಿನಲ್ಲಿ ಎಷ್ಟೊಂದು ಜೇನುತುಪ್ಪಕ್ಕಿಂತಲೂ ಸಿಹಿ ಇರುವುದನ್ನು ನಾವು ಕಂಡಿದ್ದೇವೆ, ಅನುಭವಿಸಿದ್ದೇವೆ ಅಲ್ಲ. ಏಲಕ್ಕಿ ಬಾಳೆಹಣ್ಣಿನಲ್ಲಿ ಎಷ್ಟೊಂದು ಮಧುರ, ಸಿಹಿ ವರ್ಣನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮಾವಿನ ಹಣ್ಣಿನ ಸೊಬಗು, ಸವಿ, ರುಚಿ, ಮಾಧುರ್ಯ, ಅದನ್ನು ಸವಿತಾ ಇದ್ದರೆ ನಾಲಿಗೆಯ ಮೇಲೆ ಉಂಟಾಗುವ ಸಾಮರಸ್ಯ ವರ್ಣಿಸಲು ಸಾಧ್ಯವೇ? ಸಪೋಟ, ಚಿಕ್ಕು ಹಣ್ಣನ್ನು ತಿಂತಾ ಇದ್ದಂಥ ಸಂದರ್ಭದೊಳಗೆ ಆ ಮಧುರ, ಸಿಹಿ, ಸೌಂದರ್ಯ, ಚಲುವನ್ನು ವರ್ಣಿಸಲಿಕ್ಕೆ ಸಾಧ್ಯವೇ? ಹೀಗೆ ಪ್ರಕೃತಿ ನಮಗೆ ನೀಡಿರುವ ಸಕಲ ಹಣ್ಣುಗಳು, ಸಕಲ ಸಂಪತ್ತು, ಧಾನ್ಯಗಳು, ಕಾಳುಗಳು ಎಲ್ಲವೂ ಎಷ್ಟೊಂದು ಸಮೃದ್ಧಿ, ಎಷ್ಟೊಂದು ಐಶ್ವರ್ಯ, ಎಷ್ಟೊಂದು ಆರೋಗ್ಯ, ಎಷ್ಟೊಂದು ರುಚಿ, ಎಷ್ಟೊಂದು ಶಕ್ತಿ, ಎಷ್ಟೊಂದು ಚೈತನ್ಯ, ಈ ಎಲ್ಲವನ್ನೂ ನಮಗೆ ವಿಶ್ವಶಕ್ತಿ ಅನುಗ್ರಹಿಸಿದೆ. ಈ ವಿಶ್ವಶಕ್ತಿಯ ಅನುಗ್ರಹದ ಆನಂದವನ್ನು ನಾವು ಜೀವನದಲ್ಲಿ ಪಡೆದುಕೊಂಡು ಸಮೃದ್ಧಿ, ಅನಂತವಾದ ಸಮೃದ್ಧಿ, ನಮಗೆ ಬದುಕಿನಲ್ಲಿ ಏನೇನು ಬೇಕೋ ಎಲ್ಲವನ್ನೂ ವಿಶ್ವಶಕ್ತಿ ಅನುಗ್ರಹಿಸ್ತದೆ. ದೊಡ್ಡ ಮನೆ ಬೇಕಾ? ಕೊಡ್ತದೆ. ದೊಡ್ಡ ಮಠ ಬೇಕಾ? ಕೊಡ್ತದೆ. ಸಾವಿರ ಸಾವಿರ ಜನರಿಗೆ ದಾಸೋಹ ಆಗಬೇಕಾ? ಆಗ್ತದೆ. ಸಾಮೂಹಿಕ ಪ್ರಾರ್ಥನೆ ನಡಿಬೇಕಾ? ನಡೀತದೆ. ಸಮೃದ್ಧಿಯಾಗಿ ದಾಸೋಹ ನಡಿಬೇಕಾ? ನಡೀತದೆ. ಸಾಧಕರು, ಸೇವಕರು, ಶಿಷ್ಯರು, ಭಕ್ತರು ಅಪಾರ ಸಂಖ್ಯೆಯಲ್ಲಿ ಉಂಟಾಗಬೇಕಾ? ಆಗ್ತದೆ. ಸಾಮೂಹಿಕ ಪ್ರಾರ್ಥನೆ ನಡಿಬೇಕಾ? ನಡೀತದೆ. ಯೋಗ ಶಿಬಿರ ನಡಿಬೇಕಾ? ನಡೀತದೆ. ಯೋಗ ತಜ್ಞ ತರಗತಿಗಳು ನಡಿಬೇಕಾ? ನಡೀತದೆ. ಏನುಂಟು ಏನಿಲ್ಲ, ಆ ಅನುಗ್ರಹ ಆದ ಕಾಲಕ್ಕೆ ಇಂಥದ್ದು ಬೇಕು ಇಂಥದ್ದು ಎಲ್ಲ ಅನ್ನಂಗಿಲ್ಲ. ನಾವು ಕೇಳದೆ ಎಲ್ಲವನ್ನೂ ವಿಶ್ವಶಕ್ತಿ ಕೊಡ್ತದೆ. ಆದ ಕಾರಣ ಭಕ್ತ ಮಹಾಶಯರೇ, ನಿಮಗೆ ಜೀವನದಲ್ಲಿ ಏನೇನು ಬೇಕೋ ಎಲ್ಲವನ್ನೂ ನೀವು ಪಡೆದುಕೊಳ್ತೀರಿ. ಆದ ಕಾರಣ ಧ್ಯಾನ ಮಾಡಿ. ಧ್ಯಾನ ಮಾಡುವುದರಿಂದ ಅರಿವು ನಮ್ಮಲ್ಲಿ ಜಾಗೃತವಾಗ್ತದೆ. ಧ್ಯಾನ ಮಾಡುವುದರಿಂದ ನಮ್ಮಲ್ಲಿ ಅರಿವು ಜಾಗೃತವಾಗ್ತದೆ. ಬೆಳಕಿನ ಬಾಗಿಲು ತೆರೆದುಕೊಳ್ಳುತ್ತದೆ. ಸಮೃದ್ಧಿ ಏನದು? ಅನಂತವಾದ ರೀತಿಯಲ್ಲಿ ಸಮೃದ್ಧಿಯು ನಾವಿದ್ದಲ್ಲಿ ಬಂದು ತುಂಬಿ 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 ತುಳುಕ್ತಿರ್ತದೆ. ಎಲ್ಲಿ ನೋಡಿದರಲ್ಲಿ ಸಮೃದ್ಧಿ. ಆದದ್ದರಿಂದ ಬೆಳಗಿನ ವೇಳೆಯಲ್ಲಿ ಧ್ಯಾನ ಮಾಡಿ. ಧ್ಯಾನವನ್ನು ಒಂದು ದಿನ ಮಾಡಿ ಅಲ್ಲಿಗೆ ನಿಲ್ಲಿಸಬೇಡಿ. ನಿರಂತರವಾಗಿ ಜೀವನ ಪರ್ಯಂತ ಈ ಧ್ಯಾನವನ್ನು ಮಾಡುವುದರಿಂದ ನಮಗೆ ಜೀವನದಲ್ಲಿ ಸಕಲ ಭೋಗ ಭಾಗ್ಯಗಳು, ಸಕಲ ಅನಂತ ಆನಂದವು, ದೀರ್ಘಾಯುಷ್ಯವು, ಸಕಲೈಶ್ವರ್ಯವು, ಸದ್ಭಕ್ತಿ, ಸನ್ನಡತೆ, ಸದಾಚಾರ, ಪವಿತ್ರ ಜೀವನ ಎಲ್ಲವೂ ನಮಗೆ ಜೀವನದಲ್ಲಿ ಸಿಗ್ತದೆ. ಆದ ಕಾರಣ ಎಲ್ಲರೂ ಧ್ಯಾನವನ್ನು ಮಾಡಿ. ಈ ಪವಿತ್ರ ಭಕ್ತಿಯು ನಮ್ಮನ್ನು ಅನಂತ ಶಕ್ತಿಗೆ, ಅನಂತ ಆನಂದಕ್ಕೆ, ಅನಂತ ಚೈತನ್ಯಕ್ಕೆ ಕರೆದುಕೊಂಡು ಹೋಗ್ತದೆ. ಶತಾಯುಷ್ಯ, ಪರಿಪೂರ್ಣ ಆರೋಗ್ಯ ಎಲ್ಲವನ್ನೂ ಆ ವಿಶ್ವಶಕ್ತಿಯು ಅನುಗ್ರಹ ಮಾಡಿದೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. 6 ಉಸಿರಾಟಗಳು ಧ್ಯಾನ, ದೀರ್ಘ ಉಸಿರಾಟ, ಮನಸ್ಸು ಸಹಸ್ರಾರದಲ್ಲಿ. ಓಂ ಶಾಂತಿ ಶಾಂತಿ ಶಾಂತಿ. ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ. ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.